ನಮಸ್ಕಾರ ಸ್ನೇಹಿತರೆ, Nisarga dairy farm YouTube ಹಾಗೂ ಫೇಸ್ಬುಕ್ ಚಾನಲ್ ಸ್ವಾಗತ. ಇಲ್ಲಿ ನೋಡಿ, ನಿಸರ್ಗ ಡೈರಿ ಫಾರ್ಮಲ್ಲಿ ಸಿಗುವಂಥ ಬ್ರೀಡು, ಕ್ವಾಲಿಟಿ ಹಸುಗಳು ಪ್ರತಿಯೊಂದು ನಾವು ನಿಮಗೆ ಹಸುಗಳು ಕೊಡೋದ್ರ ಜೊತೆಗೆ ಅದರ ಫೀಡ್ಬ್ಯಾಕು, ಅದರ ಬ್ಲಡ್ ಲೈನು, ಹಸುಗಳ ಮಿಲ್ಕ್ ವೇನಿಂದ ಹಿಡಿದು ಹಸುಗಳ ಕ್ವಾಲಿಟಿ ಪ್ರತಿ ಎಲ್ಲದನ್ನು ಚೆಕ್ ಮಾಡಿ ಹಸುಗಳಿಗೆ ನಿಮ್ಗೆ ಕೊಟ್ಟಿರ್ತೀವಿ. ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮ್ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಒಂದು ಫಾರ್ಮಿಗೆ ಬೇಕಾಗಿರುವಂಥ ಒಳ್ಳೆ ಬ್ರೀಡ್, ಕ್ವಾಲಿಟಿ ಹಸುಗಳು ನಿಮಗೆ ಅವೈಲೇಬಲ್. ನೋಡಿ, ಈ ಹಸು ಹೇಗಿದೆ ಅಂತ ನೋಡಿ, ನಿಮಗೆ ಕಣ್ಣಿಗೆ ಕಾಣ್ತಾ ಇದೆ. ಇದು ಕಾಂಪಿಟೇಟಿವ್ ಹಸುಗಳು. ಈ ರೀತಿ ನೋಡಿ, ಈ ರೀತಿ ಹಸುಗಳನ್ನು ಸಾಕಿ. ಇದು ನೋಡಿ, ಮಿಲ್ಕ್ ವೇನ್ ನೋಡಿ, ಇದ್ರದ್ದು ಯಾವ ರೀತಿ ಇದೆ ನೋಡಿ ಹಸು ಇದು. ಇದನ್ನು ನೋಡಿ, ಆಲ್ಮೋಸ್ಟು ಪ್ರತಿಯೊಬ್ಬರಿಗೂ ನೋಡಿ, ಈ ಹಸು ನೋಡಿ, ಫಸ್ಟ್ ಲೆಕ್ಟೇಷನು 4 ಹಲ್ಲಲ್ಲಿದೆ ಇದು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಇದು. ನೋಡಿ, ಜೆರ್ಸಿ, ಪ್ಯೂರ್ ಜೆರ್ಸಿ ಕ್ವಾಲಿಟಿ ನೋಡಿ, ಕ್ವಾಲಿಟಿ ನೋಡಿ, ನೀವು ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಬನ್ನಿ ಸ್ನೇಹಿತರೆ. ನೋಡಿ, ಇದು ಫಸ್ಟ್ ಲೆಕ್ಟೇಷನ್ ಇದು ಜೆರ್ಸಿ ಇದು. ಪ್ಲಸ್ ಇದು ನೋಡಿ ಹಸು. ಪ್ರತಿಯೊಬ್ಬರಿಗೂ ನಿಸರ್ಗ ಡೈರಿ ಫಾರ್ಮ್ ಇವತ್ತು ಒಳ್ಳೆ ಕ್ವಾಲಿಟಿ ಕೊಡುವಂಥ ಕೆಲಸ ಮಾಡ್ತಾಯಿದೆ. ಕರುಗಳು ಬೇಕಂದರೆ ಕರುಗಳು, ಹಸುಗಳು ಬೇಕಂದರೆ ಹಸುಗಳು. ನಿರಂತರವಾಗಿ ನಮ್ಮ ನಂಬರು ಡಿಸ್ಪ್ಲೇಯಲ್ಲಿ ಬರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಸುಗಳು, ಕರುಗಳು ನಿಮ್ಮ ಒಂದು ತಲುಪುವಂಥ ವ್ಯವಸ್ಥೆ ಮಾಡ್ತೀವಿ. ನಮಸ್ಕಾರ ಸ್ನೇಹಿತರೆ.